ಹಲೋ ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನಾವು ಮಂತ್ರಾಲಯದಲ್ಲಿ ರಾಯರ ದರ್ಶನ ಎಲ್ಲ ಮುಗೀತು. ಹಾಗೆ ಇಲ್ಲಿ ಪಂಚಮುಖಿ ಆಂಜನೇಯನ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಬಂದ್ವಿ. ಆಟೋದಲ್ಲಿ ಹೋಗಿ ಬಂದ್ವಿ. ಇಬ್ಬರಿಗೆ 300 ರೂಪಾಯಿ, 150 150. ಮೊದಲು ನೋಡಿದ್ದು ನಾವು ಅಭಯ ಆಂಜನೇಯನ ದೇವಸ್ಥಾನ. ಹಾಗೆ ಈಗ ಹೋಗ್ತಾ ಇರೋದು ರಾಯರು ಧ್ಯಾನ ಮಾಡ್ತಿದ್ದಂಥ ಸ್ಥಳಕ್ಕೆ, ಬಿಚ್ಚಾಲೆ ಗ್ರಾಮಕ್ಕೆ ಹೋಗ್ತಾ ಇದ್ದೀವಿ. ಅವರು ಧ್ಯಾನ ಮತ್ತು ತಪಸ್ಸು ಎರಡೂ ಕೂಡ ಅಲ್ಲೇ ವಿಶ್ರಾಂತಿ ಪಡೀತಿದ್ದಂಥ ಜಾಗ ಅಂತದು. ಈಗ ನಾವು ಹೋಗ್ತಾ ಇರೋದು ಬ್ರಿಡ್ಜು ತುಂಗಭದ್ರಾ ನದಿಗೆ ಕಟ್ಟಿರೋದು. ತುಂಬ ಚೆನ್ನಾಗೈತೆ ಬ್ರಿಡ್ಜ್ ಮಾತ್ರನ. ನೀರು ಇದ್ದಿದ್ರಂತೂ ನದಿಲಿ ಇನ್ನೂ ಚೆನ್ನಾಗಿ ಕಾಣೋದು. ನೋಡಿ ಬಂದ್ವಿ ಇವಾಗ ಅಪ್ಪಣ್ಣಾಚಾರ್ಯರ ಮನೆ ಹತ್ರ. ನೋಡೋಕ್ಕಂತೂ ತುಂಬ ಚೆನ್ನಾಗೈತೆ. ಹಾಗೆ ದೂರದಿಂದ ಬಂದಿದ್ದೀವಲ್ಲ ಅಂತ ಹೇಳ್ಬಿಟ್ಟು ಕೈ ಕಾಲೆಲ್ಲ ತೊಳ್ಕೊಳ್ತಾ ಇದ್ದೀವಿ. ಯಾಕಂದರೆ ನಮ್ಮ ಮನಸ್ಸೊಂದು ಶುದ್ಧವಾಗಿದ್ದರೆ ಸಾಲದು, ನಮ್ಮ ದೇಹನೂ ಕೂಡ ಯಾವಾಗಲೂ ಶುದ್ಧವಾಗಿ ಇಟ್ಕೊಂಡಿರಬೇಕು. ಅದರಿಂದ ಎಲ್ಲೇ ಹೊರ್ಗಡೆಯಿಂದ ಹೋದರೂ ಮೊದಲು ಕೈ ಕಾಲು ಮುಖ ತೊಳ್ಕೊಂಡು ಒಳಗಡೆ ಹೋಗಬೇಕು ದೇವಸ್ಥಾನದ ಹತ್ರ ಹೋದಾಗ. ನೋಡಿ, ಇದೇ ರಾಯರು ತಪಸ್ಸು ಮಾಡ್ತಿದ್ದಂಥ ಸ್ಥಳ ಅದು. ಅಲ್ಲಿ ಏನೂ ಕೂಡ ಕಟ್ಟಿಲ್ಲ, ಹಾಗೆ ಖಾಲಿ ಬಿಟ್ಟವ್ರೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಐತಲ್ಲಿ. ಅವರು ವಿಶ್ರಾಂತಿ ಪಡೀತಿದ್ದ ಜಾಗನೂ ಕೂಡ ಅದೇ ಅಂತೆ. ತುಂಬ ಚೆನ್ನಾಗೈತೆ. ನಾವು ದೂರದಿಂದ ಇಲ್ಲಿಂದ ಹೋಗಿದ್ಕೂ ಕೂಡ ತುಂಬ ಖುಷಿ ಆಯಿತು. ಜಾಗ ಸ್ವಲ್ಪನೇ ಇದ್ರೂ ಕೂಡ ಸ್ವಚ್ಛವಾಗಿ ಇಟ್ಕೊಂಡಿದ್ದಾರೆ. ಎಷ್ಟೇ ಬೇಸರದಿಂದ ಇಂಥ ಜಾಗಗಳಿಗೆ ಹೋದರೆ ತುಂಬ ನೆಮ್ಮದಿ ಸಿಗುತ್ತೆ, ಖುಷಿನೂ ಕೂಡ ಆಗುತ್ತೆ. ಹಾಗೆ ಹಿಂದಿನ ಇತಿಹಾಸ ತಿಳ್ಕೊಂಡಾಗ ಆಗುತ್ತೆ. ನೋಡಿ, ಅದರೊಳಗೆ ದುಡ್ಡು ಏನಕ್ಕೆ ಹಾಕ್ತವ್ರೆ ಅಂತ ಒಬ್ಬರು ಅಂಕಲ್ ಕೇಳಿದ್ರು, ಆ ಆಂಟಿ ಹೇಳ್ತಾವ್ರೆ. ಅದನ್ನು ಮಂಗಳವಾರ ಮಾತ್ರ ಎಲ್ಲ ತೆಗೆದ್ಬಿಟ್ಟು ಸಗಣಿಲಿ ಎಲ್ಲ ಗುಡಿಸಿ ಕ್ಲೀನ್ ಮಾಡ್ತಾರಂತೆ, ತೊಳಿತಾರಂತೆ, ಎಲ್ಲ ಒರೆಸ್ತಾರಂತೆ. ಮಂಗಳವಾರ ವಾರಕ್ಕೊಂದ್ಸಲ ತೆಗಿತಾರಂತೆ ಅದನ್ನು. ನೋಡಿ, ಏನೋ ಅವರವ್ರಿಗೆ ಇಷ್ಟ ಅಂತೆ, ಆ ರೀತಿ ಹಾಕೋತಾರೆ.
ನನ್ನ ಹೆಸರು ಏನಾಗ್ತೈತೆ?
ಚರ್ಮ ಮಾಡ್ಕೊಂಬ.
ಅಂತ ಹೇಳಿ ಶಿಲೆಯಾದದ್ದು, ಜೀವಂತ ಸರ್ಪ ಶಿಲೆಯಾದದ್ದು, ಶಿಲೆ ರಾಘವೇಂದ್ರ ಸ್ವಾಮಿಗಳ ತಪಶಕ್ತಿಯಿಂದ ಅದು ಶಿಲೆಯಾದದ್ದು.
ಹಾಂ, ಪುರೋಹಿತರು ಅಲ್ಲಿರೋರು ಹೇಳಿದ್ದು ನಮಗೆ. ನೋಡಿ, ಒಂದೊಂದು ಮಾತು ಕೂಡ ಸತ್ಯ ಆಗಿರುತ್ತೆ. ಎಷ್ಟೋ ಜನ ನಂಬದೇ ಇರ್ತಾರಲ್ಲ, ಅಂಥವ್ರಿಗೆ ಹೇಳೋದು, ನಂಬಬೇಕು. ರಾಯರನ್ನ ನಂಬಿ ಕೆಟ್ಟಿರೋರು ಇಲ್ಲಿವರೆಗೂ ಯಾರು ಇಲ್ಲ. ನಂಬದೆ ಕೆಟ್ಟಿರೋರೇ ತುಂಬ ಜನ ಇರೋದು.
ಇದು ಬಿಲ್ಪತ್ರೆ ಮರ ಅಲ್ವಾ?
ಬಿಲ್ಪತ್ರೆ.
ಅಲ್ಲಿ ಎಷ್ಟು ಸ್ವಚ್ಛವಾಗಿದೆ ಅಂದರೆ ನೋಡಿ, ಇಲ್ಲಿರೋದು ಮರ ಬಿಲ್ಪತ್ರೆ ಮರ, ಇನ್ನೊಂದು ಬೇವಿನ ಮರ ಇದೆ. ಆ ಮರದಲ್ಲೇ ಮನೆ ಕಟ್ಟಿರೋದು. ಹಾಗೆ ಇದ್ರ ಬಗ್ಗೆ ಎಲ್ಲನ ಅಲ್ಲಿ ವಿಡಿಯೋ ಪ್ಲೇ ಮಾಡ್ತಾರೆ. ಯಾವ್ಯಾವ ಭಾಷೆ, ಕನ್ನಡ ಬರ್ದಿಲ್ದವ್ರಿಗೆ, ಇಂಗ್ಲೀಷ್ ಬರ್ದಿಲ್ದವ್ರಿಗೆ ಬೇರೆ ನಾನಾ ರೀತಿಯಲ್ಲಿ ನಾನಾ ಭಾಷೆಗಳಲ್ಲಿ ಅಲ್ಲಿ ಇದ್ರ ಬಗ್ಗೆ ಎಲ್ಲ ಸ್ಟೋರಿ ಹೇಳ್ತಾರೆ. ಅಲ್ಲಿ ವಿಡಿಯೋ ಪ್ಲೇ ಮಾಡಿ ಕೇಳಿದ್ರೆ ಒಬ್ಬರು ಅವರಿಗೆ ಕನ್ನಡ ಬರ್ತಿರ್ಲಿಲ್ಲ, ಇಂಗ್ಲೀಷಲ್ಲಿ ಹೇಳ್ತಾಯಿದ್ರು. ನಮಗೆ ಇಂಗ್ಲೀಷ್ ಅರ್ಥ ಆಗಲ್ಲ, ನಾವು ಸುಮ್ಮನೆ ನಿಂತ್ಕೊಂಡು ನೋಡ್ತಾ ಇದ್ವಿ. ಮತ್ತೆ ಹೋಗಿ ಕೇಳಿದ್ವಿ, ಕನ್ನಡದಲ್ಲಿ ಹಾಕ್ರಿ ಅಂತನ. ವಿಡಿಯೋನು ಪ್ಲೇ ಮಾಡಿದ್ರು ಅವ್ರು, ಅವ್ರನ್ನೂ ಒಂದು ಸ್ವಲ್ಪ ಹೊತ್ತು ನೋಡಿದ್ರು. ಆಮೇಲೆ ಅವರು ಅವ್ರಿಗೆ ಪೂರ್ತಿಯಾಗಿ ಹೇಳೋ ತನಕ ವಿಡಿಯೋ ಏನು ಆನ್ ಮಾಡಲಿಲ್ಲ. ನಾವು ಸುಮ್ಮನೆ ಕೇಳಿಸ್ಕೊಳ್ತಾ ಇದ್ವಿ ಹಾಗೆ ನಿಂತ್ಕೊಂಡು. ನೋಡಿ, ವಿಡಿಯೋ ಹಾಕ್ತಾವ್ರೆ. ನಮಗಂತೂ ತುಂಬ ಖುಷಿ ಆಯ್ತು. ಇಂಥವೆಲ್ಲ ಕೇಳೋದಕ್ಕೆ ತುಂಬ ಖುಷಿಯಾಗುತ್ತೆ. ಯಾವುದೋ ಜನ್ಮದ ಪುಣ್ಯ ಅಂತ ಹೇಳ್ಬೋದು. ಇವೆಲ್ಲ ಅನುಗ್ರಹ ಬೇಕು, ದೇವ್ರ ಅನುಗ್ರಹ ಇರಬೇಕು ಇವೆಲ್ಲ ನೋಡಿದ್ಮೇಲೆ.
ಈ ಮನೆ ಶ್ರೀ ಅಪ್ಪಣ್ಣಾಚಾರ್ಯ ಮನೆ ಇದು.
ನೋಡಿ, ಇದೆಲ್ಲ ವಿಡಿಯೋದಲ್ಲಿ ಪ್ಲೇ ಮಾಡ್ತಾ ಇರೋದು.
ಅಪ್ಪಣ್ಣಾಚಾರ್ಯರು ಅಂದ್ರೆ ರಾಘವೇಂದ್ರ ಸ್ವಾಮಿಗಳಿಗೆ ಅಂತರಂಗ ಶಿಷ್ಯರು. ಕಾರಣ ಗುರುಸ್ತೋತ್ರ ಇದೆ. ಶ್ರೀ ಪೂರ್ಣ ಬೋಧ ತೀರ್ಥ ವಿವಾಹ ಪೂಜಾಯ ರಾಘವೇಂದ್ರ ಇದರ ಆ ಗುರುಸ್ತೋತ್ರವನ್ನು ಮಾಡಿದವರೇ ಅಪ್ಪಣ್ಣಾಚಾರ್ಯರು.
ನಾವು ಕನ್ನಡದಲ್ಲಿ ಬೇಕು ಅಂದಿದ್ದಕ್ಕೆ ಕನ್ನಡದಲ್ಲಿ ಹಾಕಿದ್ರು ಅವರು.
ಆ ಗುರುಸ್ತೋತ್ರ ನಮ್ಮ ದೇವಸ್ಥಾನದ ಪ್ರಾರಂಭ ಇದೆ.
ನೋಡಿ,
ಅಂದ್ರೆ ಇದು ಅಪ್ಪಣಾಚಾರ ಮನೆ ಇತ್ತು, ನಾನು ತೋರಿಸೋದು ಮನೆ ಇತ್ತು. 2009 ಫ್ಲಡ್ಸ್ ಅಲ್ಲಿ ಮನೆ ಬಿದ್ದೋಯ್ತು. ಮಂತ್ರಾಲಯ ಮುಳುಗೋದಾಗ ಆ ಫ್ಲಡ್ಸ್ ಅಲ್ಲಿ ಮನೆ ಬಿದ್ದೋಯ್ತು. ಈ ಮಂತ್ರಾಲಯದಲ್ಲಿ ಈ ಮನೆಯಲ್ಲಿ ರಾಘವೇಂದ್ರ ಸ್ವಾಮಿಗಳು ಅಪ್ಪಣಾಚಾರ್ಯರು 13 ವರ್ಷ ಜೊತೆಗಿದ್ರು.
ಹಾಗೆ ಕೇಳ್ತಾ ಇದ್ವಾ, ಸ್ವಲ್ಪ ಒಂದು 2-3 ನಿಮಿಷ ಕೇಳಿದ್ವಿ. ಅಷ್ಟೊತ್ತಿಗೆ ನಾವು ಬಂದಿದ್ದ ಆಟೋದವರು ಟೈಮ್ ಆಯಿತು ಅಂತ ಅಲ್ಲಿಗೆ ಬಂದರು.
50 ವರ್ಷದ ಹಿಂದೆ ಶ್ರೀ ಪಾಂಡುರಂಗ ಪಂಢರಪುರ ಪಾಂಡುರಂಗ ವಿಗ್ರಹ ಪಂಚುಡು ಇದು ರಾಯರ ಪೂಜೆ ಮಾಡಿದ ವಿಗ್ರಹ ಗೋಡೆ ಆ ಕಡೆ ನೆಲದಲ್ಲಿ ಭೂಮಿ ಸಿಕ್ಕಿದೆ.
ನಾವು ಮತ್ತೆ ವಾಪಸ್ ಹೋದ್ವಿ. ಅರ್ಧನೇ ಕೇಳಿದ್ದು, ಪೂರ್ತಿ ಕೇಳಬೇಕು ಅಂತ ಆಸೆ ಇತ್ತು. ಅವ್ರು ಮೊದಲಿಂದ ಕನ್ನಡದಲ್ಲಿ ಹಾಕಿದ್ರೆ ಪೂರ್ತಿ ಕೇಳ್ಬೋದಾಗಿತ್ತು ಅದೇನು ಅಂತನ.
ಅದು ಇದೆ. ಆ ವಿಗ್ರಹ ಸಿಕ್ಕಿದಾಗ ನಮ್ಮ ದೇವಸ್ಥಾನದಲ್ಲಿ ಶ್ರೀ ಪುರಂದರದಾಸ ಆರಾಧನೆ ಮಾಡ್ತಾರೆ ಪ್ರತಿ ವರ್ಷ.
ಸ್ವಲ್ಪ ಹೇಳಿದ್ರು. ಸ್ನೇಹಿತರೆ, ದಯವಿಟ್ಟು ಅರ್ಧ ವಿಷಯ ತಿಳಿಸಿರೋದಕ್ಕೆ ದಯವಿಟ್ಟು ಕ್ಷಮಿಸಿ.
ಪುರಂದರದಾಸ ಆರಾಧನೆ ಎದಕ್ಕೆ ಮಾಡ್ತೀವಿ ಅಂದ್ರೆ, ಹೇಗೆ ಅಪ್ಪಣ್ಣಾಚಾರ್ಯರು ರಾಘವೇಂದ್ರ ಸ್ವಾಮಿ ಶಿಷ್ಯರು, ಹಾಗೆಯೇ ಪುರಂದರದಾಸರು ರಾಘವೇಂದ್ರ ಭಕ್ತರು ಶಿಷ್ಯರು.
ಯಾರೆಲ್ಲ ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ.
ಅದಕ್ಕೆ ಪುರಂದರದಾಸ ಆರಾಧನೆ ಮಾಡ್ತೀವಿ ಇಲ್ಲಿ.